ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಹೌದು, ನೀವು ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಕೇವಲ 2,000 ರೂಪಾಯಿ ಹಣ ಮಾತ್ರ ಪಡೆದುಕೊಂಡಿದ್ದೀರಾ ಅಂದ್ರೆ 22ನೇ ಕಂತಿನ ಹಣವನ್ನು ನೀವು ಕೊನೆಯದಾಗಿ ಪಡ್ಕೊಂಡಿದ್ದೀರಾ ಅಂತಂದ್ರೆ ನೀವೆಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ಯಾಕಂತಂದ್ರೆ ನಾಳೆ ಸರಿಸುಮಾರು ಬೆಳಿಗ್ಗೆ 10 ಗಂಟೆಯ ಮೇಲ್ಪಟ್ಟು ಎಲ್ಲ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಬರೋಬ್ಬರಿ 6,000 ರೂಪಾಯಿ ಹಣ ಜಮೆ ಆಗಲಿದೆ. ಹೌದು ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ, ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಕೇವಲ 4ರಿಂದ 5 ನಿಮಿಷ ಅಷ್ಟೇ ಇರುತ್ತೆ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾರು ಸ್ಕಿಪ್ ಮಾಡಿ ನೋಡ್ತೀರಾ ಅಂತಂದ್ರೆ ಅವರು ಈ ಒಂದು ವಿಡಿಯೋನ ನೋಡಲೇಬೇಡಿ ಅಂತ ಹೇಳ್ತಾನೆ. ಯಾಕಂತಂದ್ರೆ ನೀವು ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ದಯವಿಟ್ಟು ವೀಕ್ಷಕರೇ, ನೀವು ಕೊನೆವರೆಗೂ ಕೂಡ ನೋಡ್ತೀರಾ ಅಂತ ನಾನು ನಂಬಿಕೆಯಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿಯರ ಖಾತೆಗಳಿಗೆ ನಿನ್ನೆ ಮತ್ತೆ ಮೊನ್ನೆ 2 ದಿನದಂದು ಬರೋಬ್ಬರಿ 2-2 ಸಾವಿರ ರೂಪಾಯಿ ಹಣ ಜಮೆ ಆಗಿದೆ. ತುಂಬಾ ಜನ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಕೇವಲ 2,000 ರೂಪಾಯಿ ಹಣ ಅಷ್ಟೇ ಬಂದಿದೆ. ಅದು 23ನೇ ಕಂತಿನ ಹಣ ಅಲ್ಲ, ಅದು 22ನೇ ಕಂತಿನ ಹಣ ಆಗಿದೆ. ಹಾಗಾಗಿ ಇವಾಗ ನಿಮ್ಮ ಒಂದು ಸರದಿ ಬಂದ್ಬಿಟ್ಟು 23ನೇ ಕಂತಿನ ಹಣದವರೆಗೂ ಎಲ್ಲ ಒಂದಿನ ಕಂತಿನ ಹಣವನ್ನು ನೀವು ಪಡ್ಕೊಂಡಿದ್ದೀರಾ ಅಂದ್ರೆ ಮಾತ್ರ ನೀವು ರೆಗ್ಯುಲರ್ ಹಣವನ್ನು ಸಂಪೂರ್ಣವಾಗಿ ಪಡ್ಕೊಂಡಿದ್ದೀರಾ ಅಂತ ಅರ್ಥ. ಆದರೆ ನೀವು ಕೇವಲ 22ನೇ ಕಂತಿನ ಹಣದವರೆಗೂ ಕೂಡ ಹಣವನ್ನು ಪಡೆದುಕೊಂಡಿದ್ದೀರಾ. ಹಾಗಾಗಿ ನಿಮಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು ಬಂದಿದ್ದಾವೆ, ಇದನ್ನು ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಮತ್ತು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿ ಹಣ ಅಷ್ಟೇ ಬಂದಂತಹ ಫಲಾನುಭವಿಗಳಿಗೆ ನಾಳೆ ಈ ಒಂದು ಜಿಲ್ಲೆಗಳಿಗೆ ಅಂತಂದ್ರೆ ಇವಾಗ ನೀವು ಕೇವಲ 22ನೇ ಕಂತಿನ ಹಣ ಆಗಲಿ ಅಥವಾ 21ನೇ ಕಂತಿನ ಹಣ ಆಗಲಿ ಅಷ್ಟೇ ಕೊನೆಯದಾಗಿ ಪಡ್ಕೊಂಡಿದ್ದೀರಾ ಅಂತಂದ್ರೆ ಇವಾಗ 23ನೇ ಕಂತಿನ ಹಣನೂ ಸೇರಿಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ 4ರಿಂದ 6 ಸಾವಿರ ರೂಪಾಯಿ ಹಣ ಜಮೆ ಆಗುವಂತಹ ಅಪ್ಡೇಟು, ಭರ್ಜರಿ ಗುಡ್ ನ್ಯೂಸು ಈಗ ತಾನೇ ಬಂದಿರುವಂಥದ್ದು. ಏನಂತಂದ್ರೆ ನಾಳೆ ಸುಮಾರು 10:30ರ ಮೇಲ್ಪಟ್ಟು ರಾಜ್ಯದ ಎಲ್ಲ ಗೃಹಿಣಿಯರ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 6,000 ರೂಪಾಯಿ ಹಣ ಜಮೆ ಆಗುತ್ತೆ. ಹೌದು ವೀಕ್ಷಕರೇ, ರಾಜ್ಯದ ಎಲ್ಲ ಜನರಿಗೂ ಕೂಡ ಈ ದೀಪಾವಳಿ ಹಬ್ಬದಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿರುವಂಥದ್ದು ಸರ್ಕಾರ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರೋಬ್ಬರಿ 6,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗ್ತಾ ಇದೆ ಮತ್ತು ಇನ್ನು ಯಾವ ಜಿಲ್ಲೆಗಳಿಗೆ ಮೊದಲು ಬರುತ್ತೆ ಮತ್ತು ಯಾವ ಜಿಲ್ಲೆಗಳಿಗೆ 4,000, ಯಾವ ಜಿಲ್ಲೆಗಳಿಗೆ 6,000, ಯಾವ ಜಿಲ್ಲೆಗಳಿಗೆ ಕೇವಲ 2,000 ರೂಪಾಯಿ ಹಣ ಅಷ್ಟೇ ಬರುತ್ತೆ ಅಂತ ತಿಳಿಸಿಕೊಡ್ತಾನೆ. ನೋಡಿ ವೀಕ್ಷಕರೇ, ನಮ್ಮ ರಾಜ್ಯ ಆಗಲಿ ಅಥವಾ ನಮ್ಮ ದೇಶ ಆಗಲಿ ಮಹಿಳೆಯರಿಗೆ ದೊಡ್ಡ ದೊಡ್ಡ ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಆದರೆ ಇವಾಗ ಮಹಿಳೆಯರಿಗೆ ತುರ್ತು ಸಂದರ್ಭದಲ್ಲಿ ಹಣ ಬೇಕು ಅಂತಂದ್ರೆ ಅಥವಾ ಅವರಿಗೆ ಅರ್ಜೆಂಟ್ ಟೈಮ್ನಲ್ಲಿ ಎಷ್ಟಾದರೂ ಆಗಲಿ ಅವರಿಗೆ ಹಣ ಬೇಕು ಅಂತಂದ್ರೆ ಎಲ್ಲಾ ಬ್ಯಾಂಕನ್ನು ಕೂಡ ಅಡ್ಡಾಡ್ತಾರೆ. ಅವರಿಗೆ ಎಲ್ಲೂ ಕೂಡ ಹಣ ಸಿಗೋದಿಲ್ಲ, ಎಲ್ಲೂ ಕೂಡ ಲೋನ್ ಕೂಡ ಅವರಿಗೆ ಸಿಗೋದಿಲ್ಲ.
ಇಂತಹ ಒಂದು ಸಮಯದಲ್ಲಿ ಬ್ಯಾಂಕ್ ಲೋನ್ ಪಡೆಯೋದು ತುಂಬಾ ಕಷ್ಟ. ದಾಖಲಾತಿಗಳು ಸರಿಯಾಗಿದ್ರೆ ನೀವು ಸಾಲಿನಲ್ಲಿ ನಿಂತು ಕಾದು ಕಾದು ಸಮಯ ವ್ಯರ್ಥ ಮಾಡ್ತೀರಾ. ಆದರೆ ಈಗ ಒಂದು ಸ್ಮಾರ್ಟ್ ಪರಿಹಾರ ಬಂದಿದೆ, ಅದುವೇ Bajaj Finserv ಪರ್ಸನಲ್ ಲೋನ್ ಅಂತ. ಇಲ್ಲಿ ಎಲ್ಲಾ ಗೃಹಿಣಿಯರಿಗೆ ಸಂಪೂರ್ಣವಾಗಿ ನಿಮಗೆ ನೀವೆಲ್ಲಿರ್ತೀರಾ ಅಲ್ಲಿನೇ ನೀವು ಅರ್ಜೆಂಟ್ ಆಗಿ ಹಣವನ್ನು ತೆಗೆದುಕೊಳ್ಬಹುದು. ಕೇವಲ 5 ನಿಮಿಷದಲ್ಲಿ ಅಪ್ರೂವಲ್ ಸಿಗುತ್ತೆ. ಇಲ್ಲಿ ನಿಮಗೆ 20,000ದಿಂದ 5 ಲಕ್ಷದವರೆಗೆ ಲೋನ್ ಸಿಗುತ್ತೆ. ಡಾಕ್ಯುಮೆಂಟ್ ಕಡಿಮೆ ಇದ್ರೆ ಸಾಕು ಮತ್ತು ಯಾವುದೇ ಜಾಮೀನು ಕೂಡ ಬೇಡ. ಏನೇ ಒಂದು ನೀವು ಲೆಟರ್ ಆಗಲಿ, ನಿಮ್ಮ ಜಾಮೀನು ಇಟ್ಟು ನೀವು ಹಣವನ್ನು ತೆಗೆದಾಗಲಿ, ಇದೇನು ಬೇಡ. ಜಸ್ಟ್ ನಿಮ್ದೊಂದು ಆಧಾರ್ ಕಾರ್ಡ್ ಇದ್ರೆ ಸಾಕು. ಮತ್ತು ನೋಡಿ, ಹಣ ನೇರವಾಗಿ 24 ಗಂಟೆಗಳಲ್ಲಿ ಖಾತೆಗೆ ಕ್ರೆಡಿಟ್ ಆಗುತ್ತೆ. ಹಾಗಾದ್ರೆ ನಿಮಗೂ ತುರ್ತು ಹಣದ ಅಗತ್ಯ ಇದ್ರೆ ಈಗಲೇ ಕೆಳಗಡೆ ಇರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ. Bajaj Finserv loan apply link ಇದೆ, ಕೆಳಗಡೆ ಕೊಟ್ಟಿರ್ತಾನೆ. ಇದು ಏನು ಅಗತ್ಯವಿಲ್ಲ, ಜಸ್ಟ್ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಒಂದ್ಸರಿ ಚೆಕ್ ಮಾಡಿ. ಹಾಗೆ ಇವಾಗ ಕ್ರೆಡಿಟ್ ಸ್ಕೋರ್ ಅಂತ ಇರುತ್ತೆ, ನಿಮ್ಗೆಲ್ಲರಿಗೂ ಕೂಡ ಇದು ರೆಕ್ವೈರ್ಡ್ ಆಗಿರುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ಹೇಗೆ ಚೆಕ್ ಮಾಡೋದು ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಕೆಲವೊಂದು ಕಡೆ ನೀವು ಅಲ್ಲಲ್ಲಿ ಹೋಗಿ ಚೆಕ್ ಮಾಡ್ತೀರಾ, ಬಟ್ ಅವರು ಹಣವನ್ನು ತಗೊಳ್ತಾರೆ, ಆದರೆ ಸರಿಯಾಗಿ ಮಾಹಿತಿಯನ್ನು ಕೂಡ ಕೊಡೋದಿಲ್ಲ. ಆದರೆ ಇಲ್ಲಿ ನಾನು ಕೊಡುವಂತಹ ಲಿಂಕ್ ಇಂದ ನೀವು ಉಚಿತವಾಗಿ ಚೆಕ್ ಮಾಡ್ಕೊಳ್ಬಹುದು. ಅದು Paisa Bazaar credit score link ಆಗಿರುತ್ತೆ. ಕೆಳಗಡೆ ಸೆಕೆಂಡ್ ಲಿಂಕ್ ಅನ್ನು ಕೊಟ್ಟಿರ್ತಾನೆ, ಒಂದ್ಸರಿ ಚೆಕ್ ಮಾಡಿ. ಓಕೆ, ಕರ್ನಾಟಕದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆ ಒಂದು ಮಹತ್ವದ ಯೋಜನೆಯಾಗಿದೆ. ನಮ್ಮ ಒಂದು ಭಾರತದ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತಹ ಒಂದು ಯೋಜನೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆಯಾಗಿದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ತಲಾ ತಲಾ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಇದು ಹಬ್ಬ ಹಬ್ಬದಂದು ಅಷ್ಟೇ ಬರ್ತಾ ಇರುವಂತದ್ದು. ಒಂದು ನೋಡಿ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾರೆ ಅಂತಂದ್ರೆ ಇದು ಪ್ರತಿ ತಿಂಗಳು ಕೂಡ ಹಾಕುವಂತಹ ಹಣ ಅಂತ ಹೇಳ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಅದನ್ನೇ ಹೇಳ್ತಾರೆ. ಆದರೆ ಇದು ಹಬ್ಬ ಹಬ್ಬದಂದು ಯಾಕೆ ಬರ್ತಾ ಇದೆ, ಇದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳ್ತಾರೆ ಒಂದ್ ಕಡೆ, ಈ ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ ಅಲ್ಲ, ಇದು ಪ್ರತಿ ತಿಂಗಳನ್ನು ಕೂಡ ಹಾಕ್ತವೆ ಅಂತ. ಮತ್ತು ಅವ್ರು ಹೇಳ್ತಾರೆ ತಾಂತ್ರಿಕ ದೋಷ ಉಂಟಾಯ್ತು, ಈ ತಿಂಗಳು ತಾಂತ್ರಿಕ ದೋಷ ಉಂಟಾಯ್ತು ಅಂತ. ಆದರೆ ಯಾಕೆ ಹೀಗಾಗ್ತಾ ಇದೆ ಅಂತ ನಾವು ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿದ್ದೇನಂತಂದ್ರೆ ಇಲ್ಲಿ ಸರ್ಕಾರದ ಬಳಿ ಸ್ವಲ್ಪ ಹಣದ ಕೊರತೆ ಇರೋದ್ರಿಂದ ಈ ರೀತಿ ಆಗುತ್ತೆ ಕೆಲವೊಂದು ಟೈಮ್ನಲ್ಲಿ. ಆದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಪ್ರತಿ ತಿಂಗಳನ್ನು ಕೂಡ ಹಣ ಬರೋದು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ರೂಲ್ಸ್ ಆಗಿದೆ. ಆದರೆ ನೋಡಿ, ಇವರು ಒಂದ್ ಕಡೆ ಹೇಳ್ತಾರೆ 3 ತಿಂಗಳ ಹಣದವರೆಗೂ ನಾವು ಹಣವನ್ನ ಹಾಕದೇ ಇದ್ರೂ ಕೂಡ ನಾವು ರೂಲ್ಸ್ ತಪ್ಪೋದು ಆಗೋದಿಲ್ಲ, ಅಂದ್ರೆ ಅದು ಕರೆಕ್ಟ್ ಆಗಿನೇ ನಿಮಗೆ ಬರ್ತಾ ಇದೆ. ಇನ್ ಕೇಸ್ 3 ತಿಂಗಳ ನಂತರನೂ ಕೂಡ ನಿಮಗೆ ಹಣ ಬರದೇ ಇದ್ರೆ ಇದಕ್ಕೆ ನಿಮ್ದೇನಾದ್ರೂ ತಪ್ಪಿರುತ್ತೆ, ಇಲ್ಲಾಂದ್ರೆ ಅದು ನಮ್ಮದೇ ತಪ್ಪಿರುತ್ತೆ ಅಂತ ಸ್ವತಃ ಸರ್ಕಾರದವರೇ ಹೇಳ್ತಾರೆ. ಹಾಗಾಗಿ ನಿಮಗೆ ಇವಾಗ 3 ತಿಂಗಳ ಹಣ ಬಾಕಿ ಇದೆ ಅಂದರೆ 21ನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ, 22ನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ ಮತ್ತು 23ನೇ ಕಂತಿನ ಹಣ ಅಂತೂ ಯಾರಿಗೆ ಬಂದೇ ಇಲ್ಲ. ಹಾಗಾಗಿ ವೀಕ್ಷಕರೇ, ನಿಮ್ಮೆಲ್ಲರ ಖಾತೆಗಳಿಗೂ ಕೂಡ ಸರಿಸುಮಾರು ನಾಳೆ ಯಾರು ಇದುವರೆಗೂ 1ರಿಂದ 21ನೇ ಕಂತಿನ ಹಣವನ್ನು ಪಡೆದುಕೊಂಡಿದ್ದೀರಾ, ನಿಮಗೆ ನಾಳೆ ಬೆಳಗ್ಗೆ 10 ಗಂಟೆಗೆ ಅಥವಾ 10:30ರ ನಂತರ ಇಲ್ಲಿ 4,000 ರೂಪಾಯಿ ಹಣ ಜಮೆ ಆಗುತ್ತೆ. ಮತ್ತು ಯಾವ ಒಂದು ಫಲಾನುಭವಿಗಳು ಇಲ್ಲಿ ಕೇವಲ 20ನೇ ಕಂತಿನ ಹಣವನ್ನು ಕೊನೆಯದಾಗಿ ಪಡ್ಕೊಂಡಿದ್ದೀರಾ, 21ನೇ ಕಂತಿನ ಹಣನೂ ಕೂಡ ನಿಮಗೆ ಬಂದಿಲ್ಲ ಅಂತಂದ್ರೆ ವೀಕ್ಷಕರೇ, ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ 6,000 ರೂಪಾಯಿ ಹಣ ಬರುತ್ತೆ. ಯಾವ ಯಾವ ಜಿಲ್ಲೆಗಳಿಗೆ ಇದು ಬರ್ತಾ ಇದೆ ಅಂತಂದ್ರೆ ನೋಡಿ, ಇದು ಜಿಲ್ಲೆಗಳ ಲಿಸ್ಟ್ ಅಂತಂದ್ರೆ ಪ್ರತಿ ಜಿಲ್ಲೆಗೂ ಕೂಡ ಇವರು ಎಷ್ಟಿಷ್ಟು ಅಂತ ಹಾಕ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಾರ ಏನ್ ಮಾಡ್ತಾರೆ ಅಂತಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಏಕಕಾಲದಲ್ಲಿ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಅಂದ್ರೆ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಬರ್ತಾ ಹೋಗುತ್ತೆ. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ